ಇನ್ನು ಕೊಪ್ಪಳದಲ್ಲಿ ರಾಜಶೇಖರ್ ಹಿಟ್ನಾಳ್ಗೆ ಟಿಕೆಟ್ ಸಿಗುವಂತಹ ಸಾಧ್ಯತೆ ಹಿನ್ನೆಲೆ ಸಂಭ್ರಮ ಮನೆ ಮಾಡಿದೆ. ರಾಜಶೇಖರ್ ಹಿಟ್ನಾಳ್ಗೆ ಸಿಹಿ ತಿನ್ನಿಸಿ Congress ನ ಕಾರ್ಯಕರ್ತರು ಸಂಭ್ರಮಿಸಿದ್ದಾರೆ. ಇನ್ನು ರಾಜಶೇಖರ್ ಹಿಟ್ನಾಳ್ಗೆ ಟಿಕೆಟ್ ಫೈನಲ್ ಆಗುವಂತಹ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ಕಾರ್ಯಕರ್ತರಲ್ಲೂ ಕೂಡ ಇದು ಸಂಭ್ರಮಕ್ಕೆ ಕಾರಣ ಆಗಿದೆ. koppala ನಗರದ Congress ಕಚೇರಿಯಲ್ಲಿ Congress ಕಾರ್ಯಕರ್ತರು ಸಂಭ್ರಮದಲ್ಲಿ ಮಿಂದೆದಿದ್ದಾರೆ. ಇನ್ನು ಮುಂದಿನ ಸಂಸದರು ಅಂತ ಘೋಷಣೆ ಕೂಗಿ ಸಂಭ್ರಮಾಚರಣೆ ಮಾಡಿದ್ದಾರೆ. ನಮ್ಮ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ rajashekar hitnal ಅಂತ ಅವರಿಗೆ ಸಿಹಿ ತಿನ್ನಿಸಿ ಕಾರ್ಯಕರ್ತರು ಸಂಭ್ರಮಾಚರಣೆ ಮಾಡಿದ್ದಾರೆ.
Congress ಪಕ್ಷಕ್ಕೆ Congress ಪಕ್ಷಕ್ಕೆ ರಾಜಶೇಖರ್ ಹಿಟ್ನಾಳಣ್ಣವರಿಗೆ, ರಾಜಶೇಖರ್ ಹಿಟ್ನಾಳ್ ಅವರಿಗೆ, ಕೆ ರಾಘವೇಂದ್ರ ಹಿಟ್ನಾಳ್ ಅವರಿಗೆ, Congress ಪಕ್ಷಕ್ಕೆ ಮುಂದಿನ ಎಂಪಿ ಅವರಿಗೆ, rajashekar hitnal ಅವರಿಗೆ.
ಯಾಕೆ ಯಾರು ಉಂಟು ನಾಷ್ಟ ಮಾಡಿರಲ್ಲ ಎಲ್ಲರೂ? ಏನಾರ ಬರೋಲ್ಲ, ಏನದು ಸೌಂಡ್ ಉಮೇಶ್.
ಸಚಿವರಿಗೆ, ಎಲ್ಲ ಶಾಸಕರಿಗೆ ಕೂಡ ನಾನು ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ಲಿಕ್ಕೆ ಬಯಸ್ತೀನಿ. ಚುನಾವಣೆ ಅಂದಮೇಲೆ ಜಿದ್ದಾಜಿದ್ದಿ ಇದ್ದೇ ಇರುತ್ತೆ. ಚುನಾವಣೆ ಈ ಸರಿ ನಮ್ಮ Congress ಪಕ್ಷದ ಎಲ್ಲ ಕಾರ್ಯಕರ್ತರು ಕೂಡ ಇವತ್ತು Congress ಪಕ್ಷ ಏನು ಐದು ಗ್ಯಾರಂಟಿಯನ್ನು ಅಚ್ಚುಕಟ್ಟಾಗಿ ಇವತ್ತು ಜಾರಿಗೊಳಿಸಿದೆ ಅಲ್ಲ, Congress ಪಕ್ಷದ ಎಲ್ಲ ಕಾರ್ಯಕರ್ತರು ಕೂಡ ಒಂದು ಹುಮ್ಮಸ್ಸು ಐತಿ. ಇವತ್ತು ಎಲ್ಲ ಕೂಡ Congress ಪಕ್ಷ ಒಂದು ಒಳ್ಳೆಯ ವಾತಾವರಣ ಐತಿ. ಇವತ್ತು Congress ಪಕ್ಷ ಏನು ಹೇಳ್ತೈತಿ ಅದನ್ನು ಮಾಡ್ತೈತೆ ಅನ್ನೋದೊಂದು ವಿಶ್ವಾಸ ಕೂಡ ಜನರಲ್ಲಿ ಕೂಡ ಇದೆ. ಈ ಸಾರಿ ಭಾಳಷ್ಟು ಬದಲಾವಣೆ ಐತಿ. Congress ಪಕ್ಷಕ್ಕೂ ಕೂಡ ಒಂದು ವಿಶ್ವಾಸ ಐತಿ. ಈ ಸಾರಿ ಚುನಾವಣೆಯಲ್ಲಿ Congress ಪಕ್ಷ ಈ ಲೋಕಸಭಾ ಕ್ಷೇತ್ರ ಗೆಲ್ಲುತ್ತೆ ಅನ್ನೋ ವಿಶ್ವಾಸ ಕೂಡ ಇದೆ. Congress ಪಕ್ಷಕ್ಕೆ ಟಿಕೆಟ್ಗೆ ಅಂತ ಅರ್ಜಿ ಹಾಕಿದ ಹೊತ್ತಿನಾಗ ಎಲ್ಲ ಮುಖಂಡರು ನಮ್ಮ ಹಿರಿಯರೆಲ್ಲ ಕೂಡಿಸಿ ನಮ್ಮ ನಾನು ನೀವು ಅರ್ಜಿ ಹಾಕಿದ್ರಿ, ಎಲ್ಲರೂ ಕೂಡ ಅರ್ಜಿ ಹಾಕಿದ್ರಿ. ಅದರಲ್ಲೂ ಕೂಡ ಹಿರಿಯರಾದಂಥ ಅಮರೇಗೌಡ ಸಾಹೇಬರು, ನಮ್ಮ ಶಿವರಾಮೇಗೌಡ ಸಾಹೇಬರು, ಸಹೋದರಂಥ ಬಾದರ್ಲಿ ಬಸವನಗೌಡ ಅವರು, ನಮ್ಮ ಮಳಿಮಠ ಅವರು ಎಲ್ಲರೂ ಕೂಡ ಅರ್ಜಿ ಹಾಕಿದ್ವಿ. ಅವಾಗ ಎಲ್ಲರೂ ಕೂಡ ಮಾತಾಡಿ ಅರ್ಜಿ ಹಾಕಿದ ಹೊತ್ನಾಗ ನಮ್ಮೆಲ್ಲ ಜಿಲ್ಲೆ ಮುಖಂಡರು ಮಾತಾಡಿದ್ರು, ಯಾರಿಗೇ ಟಿಕೆಟ್ ಸಿಕ್ಕರು ಕೂಡ ಒಗ್ಗಟ್ಟಿನಿಂದ ಮಾಡ್ಬೇಕಂದೇಳಿ. ನಾನು ನಿನ್ನೆ ನಮ್ಮ ಅಮರೇಗೌಡ ಸಾಹೇಬ್ರ ಮನೆಗೂ ಹೋಗಿದ್ದೆ. ಅವ್ರಿಗೆ ನಾವು ನಮಸ್ಕಾರ ಮಾಡಿ ಆಶೀರ್ವಾದ ಕೇಳಿದ ಹೊತ್ನಾಗ, ಏ ನಾವು ಪ್ರಾಮಾಣಿಕವಾಗಿ ನಾವು ಜೊತೆಗಿದ್ದು ಪಕ್ಷ ಗೆಲ್ಸೋಂಥ ಕೆಲಸವನ್ನು ಮಾಡೋಣ ಅಂತ ಕೂಡ ಹೇಳಿದರು. ಯಾರು ಕೂಡ ನಮ್ಮ ಪಕ್ಷದಲ್ಲಿ ಯಾವುದೋ ಭಿನ್ನಾಭಿಪ್ರಾಯ ಇಲ್ಲ. ನಮ್ಮ ಅನ್ಸಾರಿ ಅನ್ನೋದು ಟಿಕೆಟ್ ಬಗ್ಗೆ ಭಿನ್ನಾಭಿಪ್ರಾಯ ಇಲ್ಲ. ಸಣ್ಣ ಪುಟ್ಟ ಸಮಸ್ಯೆಗಳದ್ದು ಅವನ್ನೆಲ್ಲ ಕೂಡ ಕುಂತ್ಕೊಂಡು ನಾವು ಮಾತಾಡ್ಕೊಂಡು ಹೊಂದಾಣಿಕೆ ನಮ್ಮಲ್ಲೇ ಹೊಂದಾಣಿಕೆ ಮಾಡ್ಕೊಂತೀವಿ. ಏನಂತ ದೊಡ್ಡ ಸಮಸ್ಯೆಗಳಿಲ್ಲ. ಎಲ್ಲರೂ ಒಗ್ಗಟ್ಟಿನಿಂದ ಚುನಾವಣೆಯನ್ನು ಎದುರಿಸ್ತೀವಿ. ಕ koppala ಲೋಕಸಭಾ ಕ್ಷೇತ್ರವನ್ನು Congress ತೆಕ್ಕೆಗೆ ತಗೊಳ್ಳೋಂಥ ಕೆಲಸವನ್ನು ಎಲ್ಲ ನಾಯಕರ ಸಮ್ಮುಖ.